ಆ ಪಾತ್ರಕ್ಕೆ ನಾವು ಏನಾದರೂ ತಕ್ಕ ಮಟ್ಟಿಗೆ ತೂಗಿಸ್ಬೇಕು ಅಂದರೆ ಸಮ್ ಚೇಂಜಸ್, ಸಮ್ ಅದರಲ್ಲಿ ಎಜುಕೇಟ್ ಅಂತ ಆಗಬೇಕಾಗತ್ತೆ.
ಹೌದು, ಎರಡು ಅಡ್ವಾಂಟೇಜಸ್ ಏನಾಯಿತು ಅಂದರೆ, ನಾನು ಇಷ್ಟು ಸಿನಿಮಾಗಳು ಮಾಡಿದ್ರು ಇದು ಮಾ ಲೋಕಲಲ್ಲಿ ಇನ್ನೂ ಆ ಒಡನಾಟಗಳು ಇಟ್ಕೊಂಡಿದ್ದೀನಿ, ಆ ಫ್ರೆಂಡ್ಶಿಪ್ ಇಟ್ಕೊಂಡಿದ್ದೀನಿ.
ಏನೆಲ್ಲ ತಯಾರಿ? ಓಕೆ.
ನಾನು ಬೈಕಲ್ಲೇ ಓಡಾಡೋದು ನಮ್ಮ ಏರಿಯಲ್ಲಿ. ಸೊ ಅದು ನನಗೆ ತುಂಬ ಹೆಲ್ಪ್ ಆಯಿತು. ಇನ್ನೊಂದು ನಮ್ಮ ಡೈರೆಕ್ಟ್ರು ನಾಗರಾಜ್ ಸ್ವಾಮಿ ಅವರು ಮಾಡಿಸಿದ ವರ್ಕ್ಶಾಪ್. ಇವಾಗ ನಾನು ರಿಯಲ್ ಲೈಫಲ್ಲಿ ನೋಡಿದಾಗಲೂ ಆ ಹುಡುಗರು ಹೆಂಗಿರ್ತಾರಂದರೆ, ಯಾವ್ದಾದ್ರು ಫಂಕ್ಷನ್ ಆಯ್ತಾ, ಅವ್ರು ಸಿಕ್ಕರೆ ಏಯ್ ಅಲ್ಲಿ ಮಾಡ್ದೇನೋ, ಅದು ಕಳ್ಸಿದೇನೋ, ಏಯ್ ಬ್ಯಾನರ್ ಹಾಕೋದೇನೋ ಮಗ, ಏಯ್ ಫಸ್ಟ್ ಅದು ಮಾಡಲ್ಲೋ, ಅದೇ ಇದರಲ್ಲೇ ಇರ್ತಾರೆ. ಬಾ ಮಗ ನಾನು ಇದೀನಿ, ತಲೆ ಕೆಡ್ಸ್ಕೊಂಬೇಡ. ಯಾಕೆ ಅವ್ರಿಗೆ ಏನೇ ಟೆನ್ಷನ್ ಇದ್ರು ಆ ಒಂದು ಕದರ್ನೆಸ್ ಮೇಂಟೈನ್ ಮಾಡ್ಬೇಕು. ಯಾಕಂತ ಯಾಕೆ ಬರೋದಂತೆ. ಬಟ್ ಅವ್ರ ಬಗ್ಗೆ ಯಾವಾಗ ಯೋಚನೆ ಮಾಡ್ತಾರೆ ತುಂಬ ಕಮ್ಮಿ ಅವರು. ಅವೆಲ್ಲದು ಹೆಂಗೆ ಫೀಡ್ ಆಯಿತು ಅಂದರೆ, because of workshop and because of my life experience, ನಾನು ಅಲ್ಲಿ ಹೋಗಿ ಆ್ಯಕ್ಟಿಂಗೇ ಮಾಡೋ ಅವಶ್ಯಕತೆ ಬರಲಿಲ್ಲ. ಮೇಕಪ್ ಹಾಕಿ ಆ ಗೆಟಪ್ ಎಲ್ಲ ಹಾಕಿ ಹಂಗಾದಾಗ ನಾನು ಸೂರಿನೇ ಆಗ್ಬಿಟ್ಟಿದ್ದೆ, ಸೂರಿಯಾಗಿ ಜೀವಿಸಿದೆ ಅಷ್ಟೇ ಸಿನಿಮಾಲಿ.
ಎಲ್ಲೋ ಒಂದ್ ಕಡೆ ಬೇಜಾರಿರುತ್ತೆ. ಸೊ ಈ ಸಿನಿಮಾ ಮುಖಾಂತರ ಮತ್ತೆ ಅವರಲ್ಲಿ ಏನ್ ಭರವಸೆಯನ್ನು ನೀವು?
I don't want to think about past, but ಇವಾಗ ಏನು ಒಂದು ಸಿನಿಮಾ ಗೆಲ್ಲಬೇಕಂದ್ರೆ ಎಲ್ಲರೂ ಕರೆಕ್ಟಾಗಿರಬೇಕು, ಎಲ್ಲರೂ ಕಾಂಟ್ರಿಬ್ಯೂಷನ್ ಕರೆಕ್ಟಾಗಿ Align ಆಗಿರಬೇಕು.
Yes yes right right correct correct correct.
I mean ಹಿಂಗೆ ಸೆಲ್ ಮಾಡೋಣ ಪ್ರಾಡಕ್ಟ್ನ, ಇಂಥ ಜನನ ಕೇಟ್ರು ಮಾಡ್ತಾಯಿದ್ದೀವಿ, ಯಾವ ಉದ್ದೇಶಕ್ಕೆ ನಾವು ಈ ಕತೆ ಮಾಡ್ತಾಯಿದ್ದೀವಿ.
ಈ ಹಣನ ಹಣ ಗಳಿಸ್ಬೇಕು ಹಣ ಗಳಿಸ್ಬೇಕು ಅನ್ನೋ ಒಂದು ಅರ್ಜೆಂಟಲ್ಲಿ ಏನ್ ಮಾಡ್ತಾರೆ, ಮತ್ತೆ ಗಳಿಸೋಕಾಗದೆ ಇರುವಂತ ಆಯಸ್ಸನ್ನೇ ಕಳ್ಕೊಂಡ್ಬಿಡ್ತಾರೆ, ಅಂದ್ರೆ ಏಜ್ ಬಾರ್ ಆಗ್ಬಿಡ್ತಾರೆ.
ಎಕ್ಸಾಕ್ಟ್ಲಿ, Because ಈ ಸಕ್ಸಸ್ ಅನ್ನೋದು ಇದೆಯಲ್ಲ, ಅದೊಂದು ದೊಡ್ಡ ಭ್ರಮೆ.
ಏನ್ ಹೇಳ್ಬೋದು?
ನೀನು ಸಕ್ಸಸ್ ಆಗಬೇಕು ಅಂದರೆ ಶ್ರೀಮಂತ ಆಗಬೇಕು, ಹಿಂಗೆ ರೀಚ್ ಆಗಬೇಕು. ಇಲ್ಲ, ಸಕ್ಸಸ್ is subjective ಗುರು.
ಹ್ಮ್
ನನ್ನ ಪ್ರಕಾರ ನಾನು ಖುಷಿಯಾಗಿ ಬದುಕೋದೇ success. If I am happy with my life, ನನಗೇನು ಜಲಸಿ, ಟ್ರಾಮಾ, ಹೇಟ್ರೆಡ್ ಯಾರ ಮೇಲೂ ಇಲ್ಲ, ನಾನು ನೆಮ್ಮದಿಯಾಗಿ ಬದುಕ್ತಾ ಇದ್ದೀನಿ ಅಂದರೆ ಅದೇ ಸಕ್ಸಸ್. ಸೊ ಆ ಸಕ್ಸಸ್ ಅನ್ನೋದನ್ನು ನಾವು ಮೆಟೀರಿಯಲಿಸ್ಟಿಕ್ಕಾಗಿ ಆ್ಯಡ್ ಮಾಡಿಕೊಂಡು ರೆಸ್ಪೆಕ್ಟ್ ಸಿಗಲಿ, ನಾನು ದೊಡ್ಡ ಮನುಷ್ಯ ಆಗಬೇಕು ಅನ್ನೋ ರೇಸಲ್ಲಿ ಬೀಳ್ತೀವಲ್ಲ, ಎಲ್ಲರೂ ಆ ರೇಸಲ್ಲಿ ಬೀಳ್ತಾರೆ. ಸ್ಕೂಲಿಂದ ಅದೇ ಫೀಡ್ ಮಾಡ್ಕೊಂಬರ್ತಾರೆ, ಆ ರೇಸಲ್ಲಿ ಹೋಗು, ವರ್ಕ್ ಹಾರ್ಡ್ ವರ್ಕ್ ಹಾರ್ಡ್, ಸತ್ರು ಇಷ್ಟು ಜನ ಬಂದು ನಿನ್ನ ನೋಡಬೇಕು, ನೋಡು ಅವ್ರು ಸತ್ತಾಗ ಎಷ್ಟು ಜನ ಬಂದರು, ನೀನು ನಾನು ಹಂಗೆ ಆಗಬೇಕು.
ದುಡ್ಡು ಮಾಡಿ
ಆಲ್ that pressure ಅದೇನಾಗುತ್ತೆ, ಡಿಸೈರಿಂದ ಎಂಟ್ರಾಗಿ ಪ್ರೆಷರ್ ಆಗ್ಬಿಡುತ್ತೆ. ಹೌದು, ನಾವು ಮಿಡಲ್ ಕ್ಲಾಸ್, ಸೋ what, ನಮ್ಮಷ್ಟು enjoy ಯಾರೂ ಮಾಡಲ್ಲ, ನಮಗೇನು ಪ್ರೆಷರ್ ಇಲ್ಲ, ಖುಷಿಯಾಗಿದ್ದೀವಿ. ಆ್ಯಂಡ್ ಪ್ರಕೃತಿ ಇದೆ, ಗಾಳಿ ಇದೆ, ನೀರಿದೆ, it's so beautiful.
ನಾವು ಒಬ್ರನ್ನ ಪ್ರೀತಿಸ್ತಾ ಇರ್ತೀವಿ, I love you ಅಂತ ಹೇಳಬೇಕು ಅನ್ಕೊಂಡಿರ್ತೀವಿ, ಆದ್ರೆ ಹೇಳೋಕೆ ಭಯ ಪಟ್ಟಿದ್ದು ಅಂತ ಅಂದ್ರೆ it's only nineties kid. ಆ ಥರ ಹೇಳಿ ಒಳಗೆ ಅದುಮ್ಕೊಂಡು ಇಟ್ಕೊಂಡ್ಬಿಡ್ತಾರೆ.
ಇಲ್ಲ, ಅವಾಗ ಸಿ ಟೆಕ್ನಾಲಜಿ ಇಲ್ಲದೆ ಇರೋ ಟೈಮಲ್ಲಿ, ವಾಟ್ಸಾಪ್ ಇನ್ಸ್ಟಾಗ್ರಾಮ್ ಇಲ್ಲದೆ ಇರೋ ಟೈಮಲ್ಲಿ ನಾನು ಇಮೇಲ್ ಮಾಡಿದ್ದೀನಿ ಒಬ್ಳಿಗೆ, ನೀನು ಕಂಡ್ರೆ ಇಷ್ಟ ಹಂಗೆ ಹಿಂಗೆ ಅಂತ.
ಅಮ್ಮ.
ಮೇ ಬಿ ನಾನು ಹೋಗ್ತಾ ಇದ್ದಿದ್ದು ಅಂಥವ್ರ ಹಿಂದೆ, ತೀರಾ ಸ್ಟೂಡಿಯಸ್, ಬುಕ್ ವರ್ಮ್ಸ್, ನನಗೇನೋ ಅವ್ರಿಗೆ ಅಟ್ರಾಕ್ಟ್ ಆಗ್ತಾ ಇದ್ದೆ ನಾನು.
ಓಕೆ, ನಿಮ್ಮ ಮನೆಯಲ್ಲಿ ಮರ್ಯಾದೆ ಪ್ರಶ್ನೆ ಅಂತ ಸಿನಿಮಾ ಮಾಡ್ತಾ ಇದ್ದೀನಿ, ಕತೆ ಹಿಂಗಿದೆ ಅಂದಾಗ ಏನ್ ಹೇಳಿದ್ರು?
ವಾವ್, ಎಂಥ ಎಂಥವನ್ನ ಹಾಕೊಂಡಿದ್ದಾರೆ ಮರ್ಯಾದೆ ಪ್ರಶ್ನೆಗೆ, ಎಲ್ಲಿದೆ ನಿನಗೆ ಅಂದರೆ ಸುಮ್ಮನೆ ರೇಗಿಸ್ತಾ ಇರ್ತಾರೆ.
ಅಯ್ಯೋ, ಓಕೆ ಓಕೆ.
ನಮ್ಮಮ್ಮ ಎಲ್ಲ ಜಾಸ್ತಿ ರೇಗಿಸ್ತಾರೆ ಇದೇ ಥರ.